ಚಂದ ಹಳ್ಳಿಯ ಪರಿಸರ ಎಷ್ಟು ಚೆನ್ನಾಗಿದೆ ಅಂತ. ಮೊಗ್ಗ ಮೇಲೆಲ್ಲ ಇಬ್ಬನಿ ಕೂತಿದೆ. ನಮಸ್ಕಾರ ಸ್ನೇಹಿತರೆ, ನಾನು ಊರಲ್ಲಿದ್ದೀನಿ. ಮಾರ್ನಿಂಗ್ ವಾಕ್ ಮಾಡೋದು ಅಂತ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಹಕ್ಕಿಗಳು ಚಿಲಿಪಿಲಿ ಸೌಂಡೆಲ್ಲ ತುಂಬಾ ಚೆನ್ನಾಗಿ ಕೇಳ್ತಾ ಇದೆ. ನಾನು ಜಸ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೋಸ್ಕರ ಹಕ್ಕಿಗಳ ಚಿಲಿಪಿಲಿ ಸೌಂಡನ್ನು ರೆಕಾರ್ಡ್ ಮಾಡಿಕೊಂಡ್ರೆ ಒಳ್ಳೇದಲ್ವ, ನ್ಯಾಚುರಲ್ ಆಗಿರುತ್ತೆ ಅಂದ್ಬಿಟ್ಟು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರೋದು ನಮ್ಮದೇ ಅಡಿಕೆ ತೋಟ. ಇದು ಮನೆ ಹತ್ರ ಇರ್ತಕ್ಕಂಥ ಅಡಿಕೆ ತೋಟ. ಈ ತೋಟವನ್ನು ಮಾಡಿ ಒಂದು ಫಸಲು ಇವಾಗ ಬಂದಿದೆ ಅಂತ ಅಂದರೆ ಒಂದು ಏಳೆಂಟು ವರ್ಷನೇ ಆಯಿತು. ಸೊ ಇವಾಗ ಫೈನಲಿ ಇದು ಸಹ ಫಸಲು ಬಿಡೋದಕ್ಕೆ ಒಂದೊಂದೇ ಅಡಿಕೆ ಗಿಡಗಳು ನೋಡಿ ಇಲ್ಲೆಲ್ಲ ಹೊಂಬಾಳೆ ಎಲ್ಲ ಹಾಕ್ತಾ ಇದೆ. ಬಂದಿದೆ ಈ ತೋಟನೂ ಫಸಲಿಗೆ, ಖುಷಿ ಆಗುತ್ತೆ. ನಮ್ಮ ಮನೇಲಿ ಜಾಸ್ತಿ ಅಡಿಕೆ ತೋಟನೇ, ಒಂದೂವರೆ ಎಕರೆ ಇರಬೇಕಂತ ಮೇ ಬಿ. ಇಲ್ಲೂ ಸಹ ನಾವು ಅಡಿಕೆ ತೋಟವನ್ನೇ ಮಾಡಿದ್ದೀವಿ. ಈ ಗಿಡಗಳು ಸ್ವಲ್ಪ ಬೇಗ ನೀಟಾಗಿ ಮೇಂಟೈನ್ ಆಗೋದಕ್ಕೆ ನಾವು ಪ್ರತಿ ವರ್ಷವೂ ಅಷ್ಟೇ ಈ ಒಂದು ತೋಟದಲ್ಲಿ ಜೋಳವನ್ನು ಬೆಳೀತಾ ಇದ್ವಿ. ಅಡಿಕೆ ಸಸಿಗಳು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರುತ್ತೆ. ಅವಾಗೆಲ್ಲ ಅಡಿಕೆ ತೋಟದಲ್ಲಿ ಜೋಳವನ್ನು ಬೆಳೆದ್ರೆ ಅದಕ್ಕೆ ಸ್ವಲ್ಪ ಗಿಡಗಳಿಗೆ ನೆರಳಾಗೋದ್ರಿಂದ ಮತ್ತು ನಾವು ಜೋಳಕ್ಕೆ ನೀರು ಹಾಯಿಸೋದ್ರಿಂದ ಅದಕ್ಕೂ ಸಹ ಒಂದು ಒಳ್ಳೆ ಏನು ಅಂತಂದರೆ ಒಂಥರ ಸ್ವಲ್ಪ ಶೀತದ ವಾತಾವರಣದಲ್ಲೇ ತುಂಬ ಚೆನ್ನಾಗಿ ಬರ್ತವೆ, ಬೆಳವಣಿಗೆ ಬೇಗ ಆಗ್ತವೆ ಅಡಿಕೆ ಸಸಿ. ಜೋಳವನ್ನು ಹಾಕೋದಕ್ಕೆ ಶುರು ಮಾಡಿದಾಗ ನಮಗೆ ಕಂಡು ಬಂದಂತಹ ಒಂದು ಒಳ್ಳೆ ರಿಸಲ್ಟು. ಜೋಳದ ಒಳಗಡೆ ಏನು ಅಡಿಕೆ ಸಸಿಗಳು ಹಾಳಾಗೋದಿಲ್ಲ, ಬಟ್ ನೀರೆಲ್ಲನೂ ನೀಟಾಗಿ ಹಾಯಿಸ್ಕೋಬೇಕಾಗುತ್ತೆ. ಬಾಳೆ ಸಸಿಗಳು ಇದೆ. ಮೋಸ್ಟ್ಲಿ ನಮ್ಮ ಚಿಕ್ಕಪ್ಪನೋ ನಮ್ಮ ಅಪ್ಪಾಜಿನೋ ಯಾರೋ ಹಾಕಿದ್ದಿರಬೇಕು. ಮನೇಲಿ ಏನಾದರೂ ಪೂಜೆ ಈ ಥರದ್ದೆಲ್ಲ ಇದ್ದಂಥ ಟೈಮಲ್ಲಿ ಇಮಿಡಿಯೇಟ್ ನಮಗೇನಾದ್ರು ಬಾಳೆ ಎಲೆ ಬೇಕಾಯಿತು ಅಂತಂದರೆ ನಾವಿಲ್ಲೇ ಕುಯ್ಕೊಂಬರೋದಕ್ಕೂ ಹತ್ತಿರ ಆಗುತ್ತೆ. ನಮ್ಮ ಮನೆ ತೋರಿಸ್ತೀನಿ ನೋಡಿ, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಿದೆಯಲ್ಲ ಗ್ರೀನ್ ಬಿಲ್ಡಿಂಗು, ಅದೇ ಮನೆ. ತುಂಬ ಮನೆ ಹತ್ರನೇ ಇರ್ತಕ್ಕಂಥ ಅಡಿಕೆ ತೋಟ ಇದು. ಇಲ್ಲಿ ನಾನು ಏನು ಜಾಸ್ತಿ ವ್ಲಾಗ್ಸ್ ಎಲ್ಲ ಜಾಸ್ತಿ ಮಾಡಿ ತೋರಿಸಿಲ್ಲ, ತುಂಬಾ ರೇರು. ಊರಿಗೆ ಬಂದಿದ್ನಲ್ಲ, ವಾಕಿಂಗ್ ಹಿಂಗೆ ಬಂದೆ, ನನಗೆ ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಬೇಕಿತ್ತು. ಸೊ ಈ ಒಂದು ತೋಟದಲ್ಲಿ ಮಾರ್ನಿಂಗ್ ಈ ಲವ್ ಬರ್ಡ್ಸ್ ಇರ್ಬೋದು, ಗಿಳಿಗಳು ತುಂಬ ಇದೆ, ಮತ್ತು ಗೊರವಂಕ, ಅದೇನೇನೋ ಬೇರೆ ಬೇರೆ ತುಂಬ ವೆರೈಟೀಸ್ ಪಕ್ಷಿಗಳಿದೆ. ಸೊ ಹಾಗಾಗಿ ಇಲ್ಲಿ ರೆಕಾರ್ಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ತೋಟದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಬ್ಯಾಕ್ಗ್ರೌಂಡಲ್ಲಿ ನೋಡಿ, ತೇಗದ ಸಸಿಗಳು ತುಂಬ ವರ್ಷಗಳ ಹಿಂದೆ ಶಿವಮೊಗ್ಗದಿಂದ ಸಸಿಯನ್ನು ತಂದಂಥ ಸಂದರ್ಭದಲ್ಲಿ ನಮ್ಮ ಚಿಕ್ಕಪ್ಪ ಹಾಕ್ಬಿಟ್ಟು ಅದಕ್ಕೆ ಜೀವಾಮೃತ ಅಂತ ಬರುತ್ತೆ ನೋಡಿ, ಅದನ್ನೆಲ್ಲನೂ ಹಾಕ್ತಾ ಇದ್ವಿ, ಬೇಗ ಅವುಗಳ ಬೆಳವಣಿಗೆ ಚೆನ್ನಾಗಲಿ ಆಗಲಿ ಅಂದ್ಬಿಟ್ಟು. ಆ ಜೀವಾಮೃತ ಅನ್ನೋದು ಸಾಕಷ್ಟು ರೈತರಿಗೆ ಗೊತ್ತಿರುತ್ತೆ ಅದು ಏನು ಕಾನ್ಸೆಪ್ಟ್ ಅಂದ್ಬಿಟ್ಟು. ತಾರೆ ಒಂದು ಐದಾರು ಐಟಮ್ಸ್ ಬರುತ್ತೆ, ಅದನ್ನು ಕರಗಿಸ್ಬೇಕು, ಪರ್ಮೆಂಟೇಷನ್ ಮಾಡಿ ಆ ಆ ರಸವನ್ನು ತಂದು ಗಿಡಗಳಿಗೆ ಹಾಕಿದ್ರೆ ಚೆನ್ನಾಗಿ ಬರ್ತವೆ ಗಿಡಗಳು. ಅದನ್ನು ತುಂಬ ವರ್ಷಗಳ ಹಿಂದೆ ನಾನು ಕೂಡ ಒಂದು ಡ್ರಮ್ ತಯಾರಿಸ್ಬಿಟ್ಟು, ರೇಡಿಯೋ ತುಂಬ ಕೇಳ್ತೀವಿ ನಮ್ಮ ಮನೆಯಲ್ಲಿ, ಹಾಸನ ಆಕಾಶವಾಣಿ ಇದೆ ನೋಡಿ, ಅದೆಲ್ಲ ತುಂಬ ಕೇಳ್ತಿದ್ವಿ. ಕೇಳಿ ಅದರಲ್ಲಿ ತಿಳಿದುಕೊಂಡಂತಹ ಒಂದು ಮಾಹಿತಿಯಿಂದ ನಾವು ಆ ರೀತಿ ಒಂದು ಡ್ರಮ್ಮನ್ನು ಮಾಡಿಬಿಟ್ಟು ನಾನು ಹಾಕಿದ್ದೆ. ಚೆನ್ನಾಗೂ ಬಂದಿತ್ತು. ಅದು ತೋಟ ಒಂಚೂರು ಹೈಟ್ ಇದೆ, ಇದು ತೋಟ ಬಂದ್ಬಿಟ್ಟು ಸ್ವಲ್ಪ ಡೌನಲ್ಲಿದೆ, ಗಮನಿಸ್ಬೋದು. ಸೊ ಹಳ್ಳಿಯಲ್ಲಿ ಇರಲಿ ಸಿಟಿಯಲ್ಲಿ ಇರಲಿ ಮಾರ್ನಿಂಗ್ ವಾಕ್ ಮಾಡಲೇಬೇಕು. ಯಾಕಂತಂದರೆ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಮಾರ್ನಿಂಗ್ ವಾಕ್ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಆ ಕಡೆ ಹೋಗ್ಲಿಕ್ಕೆ ಒಂದು ಸೇತುವೆ ಥರ ಒಂದು ಏನು ಬಿದ್ದೋಗಿರುತ್ತಲ್ಲ ತೆಂಗಿನ ಮರದ ತುಂಡನ್ನು ಹಾಕಿದ್ರು, ಮೋಸ್ಟ್ಲಿ ತೆಗ್ದಿದ್ದಾರೆ. ಸ್ವಲ್ಪ ಆ ಕಡೆನೂ ಹೋಗಿ ನಿಮ್ಗೆ ಅಲ್ಲೊಂದು ತೆಂಗಿನ ಮರ ಇದೆಯಲ್ಲ, ಇದೆ ಅಲ್ಲೊಂದೆರಡು, ಅದನ್ನು ತೋರಿಸ್ತೀನಿ ನಿಮಗೆ. ಮಾರ್ನಿಂಗ್ ಕೋಲ್ಡ್ ಅಂತೂ ವಿಪರೀತ ಇದೆ, ಅದಕ್ಕೆ ತಲೆಗೊಂದು ವೇಲ್ ಹಾಕೊಂಡ್ಬಂದೆ. ಅದು ಕೆಳಗಡೆ ತೋಟ, ಇದು ಮೇಲ್ಗಡೆ ತೋಟ ನೋಡಿ. ಹೊಲದ ಒಳಗಡೆನೇ ಇದೆ ನೋಡಿ. ಅದು ಎರಡು ಸಸಿಗಳು ಇದ್ದಿದೆ, ಇದೊಂದು ಮತ್ತು ಆ ಕಡೆ ಒಂದು. I think ನಾನು ಈ ಬದುನಲ್ಲಿ ಅಂತ ಮಿಸ್ಟೇಕ್ ಮಾಡಿಕೊಂಡೆ, ಬಟ್ ಅಲ್ಲ, ಇಲ್ಲಿ ಮುಂಚೆ ಒಂದು ಬದು ಇತ್ತು, ಅದನ್ನು ಯಾವಾಗಲೂ ಲೆವೆಲ್ ಮಾಡಿಬಿಟ್ಟಿದ್ದಾರೆ ನೋಡಿ. ಜೀವಾಮೃತ ಹಾಕಿ ಇದು ಮಾಡಿದ್ರಿಂದ ಒಳ್ಳೆ ಸೈಜು ಮತ್ತು ಇದು ಬಂದಿದೆ ಅನ್ನೋದಕ್ಕೆ ನೀವು ಸಾಕ್ಷಿಯಾಗಿ ನೋಡ್ಬೋದು. ಮತ್ತು ಇದು ನಾವು ಶಿವಮೊಗ್ಗದಿಂದ ತಂದಿದ್ದಂತಹ ತೇಗದ ಮರದ ಸಸಿ ಇದು. ಇದ್ರ ವಿಶೇಷತೆ ಏನು ಅಂತಂದರೆ, ಇವೆಲ್ಲ ತೇಗದ ಮರಗಳು ಜಾಸ್ತಿ ಉದ್ದಕ್ಕೆ ಹೋಗುತ್ತೆ. ಆಗಾಗ ಪ್ರತಿ ವರ್ಷವೂ ಸಹ ಕೊಂಬೆಗಳನ್ನೆಲ್ಲ ನಮ್ಮ ತಂದೆಯವರು ಸರಿಸಿ ಈ ರೀತಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಇಲ್ಲೊಂದಿದೆ, ಮತ್ತು ಆ ಕಡೆ ಒಂದಿದೆ ನೋಡಿ, ಆ ಕಡೆನೂ ಒಂದಿದೆ. ಫರ್ನಿಚರ್ಸ್ಗೆಲ್ಲ ತುಂಬಾ ಉಪಯುಕ್ತ ಅಂತಲೇ ಹೇಳ್ಬೋದು, ಅಥವಾ ಮನೆ ಕಟ್ಟುವಾಗಲೂ ಸಹ ಬಳಸ್ಕೊಳ್ಬೋದು. ಇಲ್ಲೊಂದಿದೆ ನೋಡಿ, ಈ ಕಡೆ ಒಂದು. ನನಗೆ ತುಂಬ ಚೆನ್ನಾಗಿ ನೆನಪಿದೆ ನನ್ನ ಜೀವಾಮೃತ ಹಾಕಿರೋದು. ನಮ್ಮ ಚಿಕ್ಕಪ್ಪನೂ ಈ ನಮ್ಮ ಚಿಕ್ಕಪ್ಪ ಈ ಸಸಿಯನ್ನು ನೆಟ್ಟಿದ್ರು ಅನಿಸುತ್ತೆ. ಸೊ ನಾನು ಇದಕ್ಕೆ ಜೀವಾಮೃತವನ್ನು ರೇಡಿಯೋವನ್ನು ನೋಡಿ ಹಾಕಿದ್ದೆ. ಒಂದು ವರ್ಷ ಅಷ್ಟೇ, ಏನು ಜಾಸ್ತಿ ವರ್ಷ ಹಾಕಿರಲಿಲ್ಲ, ಹಾಕಿದ್ದೆ. ಸೊ ಚೆನ್ನಾಗಿ ಇದೆ ಎಲ್ಲ ಬಂದಿದೆ ನೋಡಿ. ಇಲ್ಲೊಂದು ಅಡಿಕೆದು ಸಸಿ, ಅವಳಿ ಜವಳಿ ಎರಡು ಒಂದೇ ಬೇರಲ್ಲಿ ಬಂದಿದೆ. ಎರಡೇನು ಸಸಿ ಹಾಕಿದ್ದಿಲ್ಲ, ಬಟ್ ಅದೇ ಕೌಲು ಹೊಡೆದು ಈ ಥರ ಅವಳಿ ಜವಳಿ ಅಡಿಕೆ ಸಸಿ ಬಂದಿದೆ. ಇದೊಂದು ವಿಶೇಷ ಇಲ್ಲಿ. ಆ ಕಡೆ ಒಂದು ಹುಣಸೆ ಮರ ಇದೆ, ಹುಣಸೆ ಹಣ್ಣು ತುಂಬಾ ಕಾಯಿ ಬಿಟ್ಟಿದೆ. ಅಲ್ಲೊಂಚೂರು ಹೋಗ್ಬಿಟ್ಟು ನಿಮಗೆ ಹತ್ರದಿಂದ ತೋರಿಸ್ಬಿಡ್ತೀನಿ ನೋಡಿ. ಹುಣಸೆ ಮರ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ ಗೊತ್ತಾ? ಈ ಕಡೆ ಒಂದಿತ್ತು, ಆ ಕಡೆ ಒಂದಿತ್ತು ಅನಿಸುತ್ತೆ. ಇಲ್ಲ, ಇದೊಂದನ ಅಂತ ಅದನ್ನು ಇದು ಮಾಡಿಬಿಟ್ರಾ ಅಂತ. ಸೊ ಈ ಹುಣಸೆ ಮರ ನಮ್ಮದು, ಆ ಕಡೆ ಇರೋದು ಪಕ್ಕದ ತೋಟದವ್ರದ್ದು. ಎಷ್ಟೊಂದು ಕಾಯಿ ಬಿಟ್ಟಿದೆ ನೋಡಿ, ನಿಮಗೆ ಕಾಣ್ತಾ ಇದೆ ಅಲ್ವಾ? ನೋಡಿ ಹುಣಸೆಕಾಯಿ, ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ ಹುಣಸೆ ಹಣ್ಣು. ಹುಣಸೆ ಮರ ತುಂಬಾ ಕಾಯಿ ಬಿಟ್ಬಿಟ್ಟಿದೆ. ಈ ಸತಿ ಇನ್ನೂ ಕೊಟ್ಟಿಲ್ಲ ಅನಿಸುತ್ತೆ, ಕೆಡ್ಕೊಂಡು ಹೋಗ್ತಾರೆ. ಬೇರೆ ಕೆಡ್ಕೊಂಡು ಹೋಗೋರಿಗೆ ಕೊಡ್ತಾರೆ, ಮನೆಗೆ ಅಂತ ಒಂದು ಸ್ವಲ್ಪ ಇಟ್ಕೊಂಡು ಮಿಕ್ಕಿದ್ದೆಲ್ಲನೂ ಕೊಡ್ತಾರೆ. ಇಷ್ಟೊಂದು ಹುಣಸೆ ಹಣ್ಣೆಲ್ಲ ನಮ್ಮನೇಲಿ ಯೂಸ್ ಮಾಡಲ್ಲಲ್ವ. ಮತ್ತು ಇದನ್ನೆಲ್ಲ ಹಿಂಗೆ ಜೋಳ ಚೆಲ್ಲಿದ್ದಾರೆ, ಇದೇನು ದನಗಳಿಗೆ ಅಂತ ಹಾಕಿರೋದು ಮೇವಿನ ಪರ್ಪಸ್ಗೋಸ್ಕರ. ಸುಮ್ಮನೆ ಹಂಗೆ ಅಡಿಕೆ ತೋಟಕ್ಕೆಲ್ಲ ಇವಾಗೆಲ್ಲ ಇನ್ನೇನು ಚಳಿಗಾಲ ಕಮ್ಮಿಯಾಗಿ ಬೇಸಿಗೆ ಶುರುವಾಗ್ತಾ ಇದೆ, ಬಿಸಿಲು ಸಹ ಜಾಸ್ತಿ ಇದೆಯಲ್ಲ, ಅಡಿಕೆ ತೋಟ ಎಲ್ಲ ತುಂಬ ನೀಟಾಗಿ ಕಾಪಾಡ್ಕೋಬೇಕು. ಹಾಗಾಗಿ ನಮ್ಮ ಚಿಕ್ಕಪ್ಪನೂ ಜಾಸ್ತಿ ಎಲ್ಲ ಸ್ವಲ್ಪ ನೀರು ಹಾಯಿಸೋದು ಈ ಥರದ್ದೆಲ್ಲ ನಮ್ಮ ಚಿಕ್ಕಪ್ಪನೇ ನೋಡ್ಕೊಳೋದು. ಜೋಳವನ್ನು ಹಾಕಿದ್ದೀವಿ ಈ ರೀತಿ ಅಂದ್ಬಿಟ್ಟು ಹೇಳ್ತಾ ಇದ್ರು, ದನಗಳಿಗಾರು ಆಗುತ್ತೆ ಅಲ್ವ, ನಮ್ಮ ಮನೆಗಳು ಹಸು ದನಗಳು ಇದೆ ನಮ್ಮ ಮನೇಲಿ, ಆಗುತ್ತೆ ಅಂದ್ಬಿಟ್ಟು ಹಾಕಿದ್ದಾರೆ. ಇದು ನಮ್ಮ ತೋಟ. ಈ ಬೇಲಿ ದಾಟಿ ಏನಿದೆಯಲ್ಲ ಇದು ಬೇರೆಯವ್ರದ್ದು. ಇವರು ಸಹ ನೋಡಿ ಈ ವರ್ಷ ಫುಲ್ಲು ಅಡಿಕೆ ಸಸಿಗಳನ್ನೇ ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಹಾಕಿದ್ದಾರೆ. ಮಾರ್ನಿಂಗ್ ಸನ್ರೈಸನ್ನು ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಸನ್ರೈಸು. ಹಳ್ಳಿಯ ವಾತಾವರಣ ಇರುತ್ತಲ್ಲ, ಸೊ ಪ್ರೈಸ್ಲೆಸ್ ಅಂತಲೇ ಹೇಳ್ಬೋದು, ತುಂಬಾ ಅದ್ಭುತವಾಗಿರುತ್ತೆ. ನೀವೇನಾದರೂ ಹಳ್ಳಿಯ ಮೂಲದವರಾಗಿದ್ದರೆ ಈ ರೀತಿ ವಾಕೆಲ್ಲ ಹೋಗಿ ಊರುಗಳಿಗೆ ಹೋದಾಗ ಸಾಕಷ್ಟು ಪ್ರಕೃತಿಯೊಂದಿಗೆ ಟೈಮನ್ನು ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡಿ. ತುಂಬಾ ದೇಹಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು. ನಮ್ಮ ಊರಿನ ಹೆಸರು ಸೊಪ್ಪಿನಹಳ್ಳಿ ಅಂತ. ನಮ್ಮೂರ ಮೇಲೇ ಹೋಗುವಂಥ ಸಾಕಷ್ಟು ಬಸ್ಸುಗಳು ಪುರದಮ್ಮ ಟೆಂಪಲ್ಗೆ ಹೋಗುತ್ತೆ. ನಮ್ಮೂರಿಂದ ಒಂದು ಟೂ ಕಿಲೋಮೀಟರ್ಸ್ ಏನೋ ಆಗುತ್ತೆ ಅಷ್ಟೇ ಪುರದಮ್ಮ ಟೆಂಪಲ್, ಜಾಸ್ತಿ ದೂರ ಇಲ್ಲ. ಮುಂಚೆ ಎಲ್ಲ ಫಸ್ಟು ನಮ್ಮ ಮನೆಯಲ್ಲೇ ಫ ಮೊದಲಿಗೆ ಅಡಿಕೆ ತೋಟವನ್ನು ಮಾಡಿದ್ದು. ಅದಾದಮೇಲೆ ನಮ್ಮ ದೊಡ್ಡಪ್ಪ ಅವ್ರ ಮನೇಲಿ ಒಬ್ಬರ ಮನೇಲಿ ಮಾಡಿದ್ರು. ಅದಾದಮೇಲೆ ಇವಾಗ ತುಂಬ ಜನ ನೋಡಿ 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 ಅಕ್ಕಪಕ್ಕ ಸುಮಾರು ಜನ ನಮ್ಮ ಊರಿನಲ್ಲೇ ಅಡಿಕೆಯನ್ನು ಬೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ಇದು ಕಮರ್ಷಿಯಲ್ ಕ್ರಾಪ್ ಆದ್ದರಿಂದ ಆದಾಯ ಇರುತ್ತೆ, ಬಟ್ ಮೇಂಟೆನೆನ್ಸನ್ನು ಪ್ರತಿ ವರ್ಷವೂ ಅಷ್ಟೇ ನೀಟಾಗಿ ಅದಕ್ಕೆ ನೀರು ಹಾಯಿಸೋದಿರ್ಬೋದು, ಗೊಬ್ಬರಗಳನ್ನು ಹೊಡೆದು ಮೇಂಟೈನ್ ಮಾಡ್ಕೊಳೋದು, ಈ ಥರದ್ದೆಲ್ಲ ಮಾಡ್ಕೋಬೇಕು. ಮಾಡಿದ್ರೆ ಕಷ್ಟಪಟ್ಟರೆ ಒಳ್ಳೆಯ ಆದಾಯ ಅಡಿಕೆ ತೋಟದಲ್ಲಿ ಇದೆ ಅಂತಲೇ ಹೇಳ್ಬೋದು. ಅಲ್ಲೊಂದು ಒಂಬಾಳೆ ಆಗಿದೆ ಫ್ರೆಶ್ಶಾಗಿ, ಅದನ್ನು ತೋರಿಸ್ತೀನಿ ನಿಮಗೆ. ಈ ತೋಟದಲ್ಲಿ ತುಂಬ ಗಿಳಿಗಳಿರುತ್ತೆ, ಚಿಲಿಪಿಲಿ ಚಿಲಿಪಿಲಿ ಸೌಂಡು ಜಾಸ್ತಿ. ನಾನು ರೆಕಾರ್ಡ್ ಮಾಡಿದೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ರೆಕಾರ್ಡ್ ಮಾಡಿದೆ, ನಿಮಗೆ ಬ್ಯಾಕ್ಗ್ರೌಂಡಲ್ಲೂ ಸಹ ಕೇಳಿಸ್ತಿರ್ಬೋದು ಹಕ್ಕಿಗಳ ಕಲರವ ಈಗಲೂ ಕೂಡ. ಸೊ ನೋಡಿ ಇಲ್ಲಿದೆ ನೋಡಿ ಒಂಬಾಳೆ, ಚೆನ್ನಾಗಿದೆ ಇದೆ. ಈಗೆಲ್ಲ ಒಂಬಾಳೆ ಕಟ್ಟುತ್ತೆ, ಇನ್ನೂ ಅಡಿಕೆ ಕುಯ್ಲಿಗೆ ಬರೋದು ಸೀಸನ್ ಲೇಟು. ಇದು ಎರಡು ಒಂಬಾಳೆ ಆಗಿದೆ, ಈಗ ಮೂರಾಗಿದೆ ಅನಿಸುತ್ತೆ. ಒಂದು ಇದಾಗಿದೆ, ಇದು ಕಾಯಿ ಕಟ್ಟುತ್ತೆ. ಇಲ್ಲಿ ನೋಡಿ, ಇದು ಕಾಯಿ ಕಟ್ಟುತ್ತೆ. ಇಲ್ಲೂ ಒಂದಿದೆ, ಹತ್ರದಿಂದ ತೋರಿಸ್ತೀನಿ ನಿಮಗೀಗ.
ಮುಂಚೆ ಎಲ್ಲ ಹೇಗೆ ಅಂತಂದರೆ ಅಡಿಕೆ ಬೆಳೆಯನ್ನು ಭದ್ರಾವತಿ, ಶಿವಮೊಗ್ಗ ಮತ್ತು ಮಲೆನಾಡು ಭಾಗಗಳಲ್ಲಿ ಹೆಚ್ಚಿಗೆ ಬೆಳೀತಿದ್ರು. ಸೊ ಇವಾಗೆಲ್ಲ ಎಲ್ಲ ಜಿಲ್ಲೆ ಆಲ್ಮೋಸ್ಟು ಏನು ಸೌತ್ ಡಿಸ್ಟಿಕ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಯೂ ಅಡಿಕೆಯನ್ನು ಬೆಳೆದು ರೈತರು ಆದಾಯವನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಹಾಸನ ಜಿಲ್ಲೆಗೆ ಒಳಪಡುವಂತಹ ಒಂದು ಪುಟ್ಟ ಹಳ್ಳಿ. ಪುಟ್ಟದಾಗಿದ್ರೂ ಪರಿಸರದ ವಿಷಯದಲ್ಲಿ ತುಂಬಾ ಚೊಕ್ಕವಾಗಿದೆ ಅಂತಲೇ ಹೇಳ್ಬೋದು. ನಮ್ಮೂರಿನ ಪರಿಸರ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಯಾವಾಗಲಾರು ಒಂದೊಂದು ಸತಿ ಹೀಗೆ ವ್ಲಾಗ್ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡಿ, ಈ ಥರದ್ದೆಲ್ಲ ಹೂಗಳು, ಏನು ಬೇಲಿ ಸಾಲಿನಲ್ಲಿ ಹಬ್ಬುವಂಥ ಹೂಗಳು ನೋಡಿ ಎಷ್ಟು ಚೆನ್ನಾಗಿದೆ. ಮಾರ್ನಿಂಗ್ ಎಲ್ಲ ನೋಡಿದ್ರೆ ತುಂಬಾ ಒಳ್ಳೆಯದು. ಸೊ ಇಲ್ಲಿ ಮುಗೀತು ವಾಕಿಂಗು. ಮೇಲ್ಗಡೆ ತೋಟಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಕಡೆ ರೋಸಾ ಗುತ್ತಿ ಅಂತ ಕರಿತೀವಿ. ಎರಡು ಮೂರು ವೆರೈಟೀಸ್ ಇದೆ ಅಷ್ಟೇ ನಮ್ಮೂರಲ್ಲಿ. ಏಳೆಂಟು ಕಲರ್ಸ್ ಬರುತ್ತೆ ಇದರಲ್ಲೇ. ವೈಟು ಇದೆ ಇದರಲ್ಲೇ, ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಕಾಯಿ ಇದು ನೋಡಿ. ಒಂದು ವೆಹಿಕಲ್ ಕ್ಯಾಪ್ಚರ್ ಮಾಡ್ತಿದ್ದೀನಲ್ಲ, ಇದು ನಮ್ಮೂರಿಗೆ ಬರುವಂಥ ಹಾಲಿನ ಲಾರಿ ಹೋಗ್ತಾ ಇದೆ. ನಮ್ಮೂರು ಅಷ್ಟೇ ಅಲ್ಲ, ಸಾಕಷ್ಟು ನಮ್ಮ ಪಕ್ಕದ ಊರಿನ ಕೆಲವೊಂದಿಷ್ಟು ರೈತರು ಸಹ ಈ ಒಂದು ನಮ್ಮೂರಿಗೆ ಬಂದು ಹಾಲನ್ನು ಡೈರಿಗೆ ಹಾಕ್ತಾರೆ. ತುಂಬ ಜನಕ್ಕೆ ಉಪಯೋಗ ಹಾಲಿನ ಡೈರಿ ಅಂತಲೇ ಹೇಳ್ಬೋದು. ಹಳ್ಳಿಯಲ್ಲೆಲ್ಲ ಕೃಷಿಕರು ಜಾಸ್ತಿ ತಿಂಗಳ ಮನೆಯ ಖರ್ಚನ್ನು ನಿಭಾಯಿಸೋದಕ್ಕೋಸ್ಕರ ಎಲ್ಲರ ಮನೆಯಲ್ಲಿಯೂ ಒಂದೊಂದು ಹಸುಗಳನ್ನು ಇಟ್ಕೊಂಡು ಆದಾಯವನ್ನು ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಬೆಳೆಗಳದ್ದೆಲ್ಲ ಆದಾಯ ಎಲ್ಲ ಮೂರು ತಿಂಗಳಿಗೋ ಆರು ತಿಂಗಳಿಗೋ ವರ್ಷಕ್ಕೆ ಬರ್ತಕ್ಕಂಥದ್ದು. ಅದನ್ನೇ ನೆಚ್ಕೊಂಡು ಜೀವನ ಮಾಡೋದು ಕಷ್ಟ ಆಗುತ್ತೆ. ನಮ್ಮ ಚಿಕ್ಕಪ್ಪ ಬಾಳೆಗೊನೆ ಉಯ್ಕೊಂಡು ಬರ್ತಾ ಇದ್ದಾರೆ. ಅರ್ಧ ಹಣ್ಣಾಗೈತೆ, ಅರ್ಧ ಕಾಯಿ ಆಗೈತೆ. ಎಂಥ ಕಾಯಿ ಇವು?
ಇವು ರಸಬಾಳೆ, ಇವು ರಸಬಾಳೆ.
ಎಲ್ಲಿಂದ ತಂದಿದ್ದಿದ್ದು?
ಬಣವರ.
ಬಾಣವಾರದ್ದ ರಸಬಾಳೆನಾ?
ಹ್ಞೂ, ರಸಬಾಳೆ ಅಂತ ತಂದು ಕೊಟ್ಟದ.
ಹ್ಞೂ.
ಹೋದ ವರ್ಷ ತಂದು ಕೊಟ್ಟದ, ಈ ವರ್ಷ ಗೊನೆ ಬಿಟ್ಟೈತಿ.
ಹೋದ್ ಸತಿ ಬಿದ್ದೋಗಿತ್ತಲ್ಲ, ಅದು ಇದ್ರದ್ದೇ ಬಿದ್ದೋಗಿದ್ದು ಬೇರೆಯಾ?
ಇದು ಇದು ಅದೇ ಅದೇ ಇದಲ್ಲ, ಇದು ಬೇರೆ. ಅದು ಅಲ್ಲ ಕಡೆ ಮಂಜಣ್ಣ ಕಡೆ ಹಾಕಿದ್ದೆ.
ಹ್ಞೂ, ಒಂದೆರಡು ಇದಾಗ್ಯಾವೆ, ಹಣ್ಣಾಗ್ಯಾವ?
ಹ್ಞೂ, ಮೂರು ಹ್ಞೂ ಮೂರು ಸಿಪ್ಪಣ್ಣಗೆ.
ಹ್ಞೂ ಸರಿ. ನಮ್ಮ ಚಿಕ್ಕಪ್ಪ ಹಣ್ಣಾಗಿತ್ತಲ್ಲ, ಹಂಗಾಗಿ ಕುಯ್ಕೊಂಡು ಬಂದಿದ್ದಾರೆ. ನಮ್ಮನೇಲಿ ಅವಾಗವಾಗ ಬಾಳೆಗೊನೆಗಳು ಸಿಗುತ್ತೆ ತಿನ್ನೋದಕ್ಕೆ, ಮತ್ತು ಮನೇಲಿ ದೇವರ ಪೂಜೆಗೆ ಈ ಥರ ಎಲ್ಲ ಸಾಕಷ್ಟು ಸಿಗುತ್ತೆ. ಕೆಲವು ಒಂದೊಂದು ಸಲ ಒಂದೊಂದು ಸಲ ಸಿಗಲ್ಲ, ಅವ್ರಿಗೆ ತರ್ತೀವಿ. ಕೆಲವು ಸಿಕ್ಕಂಥ ಟೈಮಲ್ಲಿ ಅದನ್ನೇ ಯೂಸ್ ಮಾಡ್ಕೊತೀವಿ. ನೋಡಿ, ಹಸುಗಳನ್ನೆಲ್ಲ ಅಟ್ಕೊಂಡು ಹೊಲದ ಹತ್ರ ಕಟ್ಟೋದಕ್ಕೆಲ್ಲ ರೈತರುಗಳು ಬರೋದಕ್ಕೆ ಶುರು ಮಾಡಿದ್ದಾರೆ. ಆ ಕಡೆ ದೂರದಲ್ಲಿ ವಿಂಡ್ ಮಿಲ್ಸ್ ಎಲ್ಲ ಇದೆ. ನಮ್ಮ ತೋಟ ಮೇಲೆ ಬರುತ್ತೆ. ಸೊ ನಮ್ಮ ತೋಟದ ಪಕ್ಕದ ಜಮೀನಿನಲ್ಲಿ ಇತ್ತೀಚೆಗೆ ರೀಸೆಂಟಾಗಿ ಅಡಿಕೆ ತೋಟವನ್ನು ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಸಸಿಗಳನ್ನು ತೆಗೆದುಕೊಂಡು ಹಾಕಿರತಕ್ಕಂಥದ್ದು. ಹೊಸ ಹೊಡ್ಕೊ ಹೋಯ್ತವನೆ. ಕ್ಲಾಸಿಗೆ ಹೋಗಲ್ವೇನಾ?
ನಮ್ಮೂರವ್ರೆ. ಸ್ನೇಹಿತರೆ, ಅಲ್ಲೊಂದು ಸ್ವಲ್ಪ ನವಿಲಿದೆ ನೋಡಿ, ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ನವಿಲು ಹೋಗ್ತಾ ಇದೆ, ಝೂಮ್ ಹಾಕ್ತೀನಿ ನೋಡಿ. ನವಿಲು ಕಾಣಿಸ್ತಿದೆಯಲ್ಲ ನಿಮಗೆ? ಇಲ್ಲೊಂದು ಕೂತಿದೆ ನವಿಲು. I think ಇದು ಗಂಡು ನವಿಲ ಅಂತ. ನಮ್ಮ ತೋಟದಲ್ಲಿ ಏನು ಬೇಲಿ ಕಂಬ ಇರುತ್ತಲ್ಲ, ಅದ್ರ ಮೇಲೆ ಕೂತಿದೆ. ಇದೆಲ್ಲ ನೋಡ್ತಾ ಇದ್ರಲ್ಲ, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಅಂದರೆ ಫುಲ್ಲು ಎಂಟೈರ್ ಮರ ಎಲ್ಲ ಫುಲ್ ಅದೇ ರೀತಿ ಹೂವಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. Light pinkish, natural white with pink ಮಿಕ್ಸಿಂಗಲ್ಲಿ ಬಿಟ್ಟಿದೆ ಈ ಮರ. ವಿಂಟರ್ಸಲ್ಲಿ ಆಗುವಂಥದ್ದು ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ ನೋಡಿ, ಹಾರ ಎಲ್ಲ ಕಟ್ತಾರೆ ನೋಡಿ ಸುಗಂಧರಾಜ ಆ ಬೆಳೆ. ಈ ತೋಟ ನಮ್ಮ ತೋಟದ ಪಕ್ಕದವರ ಜಮೀನು, ನಮ್ಮ ಪಕ್ಕದ ಊರು ಇವ್ರದ್ದು. ಬೆಳೆ ಬಂದು ಇದಾಗಿದೆ, ಸ್ವಲ್ಪ ಇದೆ, ಕುಯ್ತಾ ಇದ್ದಾರೆ. ಮಾರ್ನಿಂಗ್ ನಾನೊಂದು ಸ್ವಲ್ಪ ಕ್ಲಿಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಎಷ್ಟು ತಿಂಗಳಿರುತ್ತೆ ಇದು ಬೆಳೆ ಮಂಜಣ್ಣ?
ಇವಾಗ ಸ್ಟಾರ್ಟ್. ಮೂರು ವರ್ಷ ಇರುತ್ತೆ.
ಮೂರು ವರ್ಷ ಇರುತ್ತಾ ಒಂದ್ಸಲ ಹಾಕಿದ್ರೆ?
ಹಾಂ,
ನೋಡಿ ಸ್ನೇಹಿತರೆ, ಈಗ ಚಳಿಗಾಲ ಅಲ್ವಾ, ಮೊಗ್ಗು ಮೇಲೆಲ್ಲ ಇಬ್ಬನಿ ಕೂತಿದೆ ನೋಡಿ. ಆ ಇಬ್ಬನಿ ಶೀತದಲ್ಲೇ ಗಿಡಗಳು ಹೊರವಾಗುತ್ತೆ ಅಂತಲೇ ಹೇಳ್ಬೋದು. ಪಟ ಪಟ ಕುಯ್ತಿದ್ದಾರೆ. ಮಾರ್ನಿಂಗ್ ನೀವು ಡೈಲಿ ಎಷ್ಟೊತ್ತಿಗೆ ಬರ್ತೀರಾ
ಸಿಕ್ಸ್ ಓ ಕ್ಲಾಕ್.
ಈ ಹೂ ಕುಯ್ಯೋಕ್ಕೋಸ್ಕರ?
ನಾನು ಬೇಗ ಬರ್ತೀನಿ.
ಹಾಂ ಹಾಂ ಹಾಂ,
ನಾನು ಒಬ್ಬನೇ ಬರೋಕೆ ಬೇಗ ಬರ್ತಿದ್ದೆ. ಐದುವರೆಗೆ ಬಂದು ಲೈಟ್ ಹಾಕೊಂಡು ಕುಯ್ತಿದ್ದೆ ಆಗ.
ಹೌದಾ?
ಹ್ಞೂ, ಐದುವರೆ ಕೆ ಜಿ ಸಿಗೋವಲ್ಲ.
ಹಾಂ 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 ಹಾಂ.
ಬೇಗ ಬಂದು ಆಗ ಒಬ್ಬನೇ ಕುಯ್
ಕುಯ್ಯೋದೆಲ್ಲ ನೀವೇ ಇಬ್ಬರೇನೆ ಮಾಡ್ಕೊತೀರಾ ಕೆಲಸ ಎಲ್ಲ ಮೇಂಟೆನೆನ್ಸು?
ಐದು ಕೆ ಜಿ, ಹತ್ತು ಕೆ ಜಿ, ಐದು ಕೆ ಜಿ ಆದರೆ ಒಬ್ಬರೇ ಕುಯ್ಬೋದು.
ನೋಡಿಕೊಂಡು ನೀಟಾಗಿ ಕುಯ್ಬೇಕು ನೋಡಿ. ಈ ಥರ ಹಿಂಗೆ ಕೆಳಗಡೆಗೆ ಬಗ್ಗಿಸ್ಬೇಕು, ಆವಾಗ ನೀಟಾಗಿ ಬರ್ತವಂತೆ ಈ ರೀತಿ.
ನಮಸ್ತೆ, ನನ್ನ ಹೆಸರು ಮಂಜು ಸಾಯಿ ಅಂತ. ಮೊದಲೆಲ್ಲ ಮೊದಲು ಮಂಜು ಹಾಸನ್ ಅಂತ ಎಲ್ಲ ಸಿನಿಮಾದಲ್ಲೂ ಇದೆ ಹೆಸರು ಮಂಜು ಹಾಸನ್ ಅಂತ. ಸೊ ಇತ್ತೀಚೆಗೆ ನಾನು ಮತ್ತು ಗುಂಡಾದಲ್ಲಿ ನಮ್ಮ ಡೈರೆಕ್ಟ್ರು ಮಂಜು ಸಾಯಿ ಅಂತ ನಾಮಕರಣ ಮಾಡವ್ರೆ.
ಓಕೆ
ಸೊ ಇನ್ಮೇಲೆ ಅದು ಕಂಟಿನ್ಯೂ ಆಗುತ್ತೆ. ನನ್ನ ಫೇಸ್ಬುಕ್ಕಲ್ಲಿ ಮಂಜು ಹಾಸನ್ ಅಂತಲೇ ಇದೆ, ಇದೆಲ್ಲ ಚೇಂಜ್ ಮಾಡಬೇಕು. ಸೊ ಸಿನಿಮಾ ರಿಲೀಸ್ ಆದಮೇಲೆ ಚೇಂಜ್ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ.
ಓಕೆ
ಸೊ ಇವಾಗ ಮಂಜು ಸಾಯಿ ಅಂತಲೇ ಆ ಸಿನಿಮಾದಲ್ಲಿ ಹೆಸರು.
ಓಕೆ. ಹೇಳಿ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡ್ತೀರಾ ಅಂತ.
ಒಂದು ಸರಿ ಇದು ಪ್ಲಾ ನೆಟ್ಟರೆ ಮೂರು ವರ್ಷ ಇರುತ್ತೆ.
ಓಕೆ
ನೆಟ್ಟು ಒಂದು ಎರಡು ತಿಂಗಳಿಗೆ, ಒಂದು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಶುಂಠಿ ಥರನೇ ಹುಟ್ಟಕ್ಕೆ. ಆಮೇಲೆ ಒಂದು ಎರಡು ತಿಂಗಳಲ್ಲಿ ಹೂ ಸ್ಟಾರ್ಟ್ ಆಗುತ್ತೆ. ಎರಡು ತಿಂಗಳಲ್ಲಿ ಹೂ ಸ್ಟಾರ್ಟ್ ಆದರೆ ಒಂದು ಫುಲ್ ಕಂಪ್ಲೀಟ್ ಆಗೋಕ್ಕೆ ಒಂದು ಫೋರ್ ಮಂತ್ಸ್ ಬೇಕು, ಫೋರ್ ಮಂತ್ಸ್ ಸಿಕ್ಸ್ ಮಂತ್ಸ್ ಬೇಕು ಇಡೀ ಹೊಲ ಕವರ್ ಆಗೋಕ್ಕೆ. ಸೊ ಇದು ನಾವು ಇಪ್ಪತ್ತು ಕುಂಟೆಲ್ ಹಾಕಿದ್ದೀವಿ. ಇದು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಇಪ್ಪತ್ತು ಕುಂಟೆಗೆ ಆರಾಮಾಗಿ ಒಂದು ಮೂವತ್ತು ನಲ್ವತ್ತು ಕೆ ಜಿ ಹೂ ಕುಯ್ಬೋದು. ಪರ್ ಡೇ ಮೂವತ್ತು ಕೆ ಜಿ, ಕಮ್ಮಿ ಅಂದರೆ ಮೂವತ್ತು ಕೆ ಜಿ ಹೂ ಕುಯ್ಬೇಕು.
ಓಕೆ
ಮೂವತ್ತು ಕೆ ಜಿ ಅಂದರೆ ನಿಮಗೆ ಎಂಬತ್ತು ರೂಪಾಯಿ ರೇಟ್ ಇದೆ ಹೋಲ್ಸೇಲು.
ಹಾಂ ಹಾಂ
ಎಂಟು ಮೂರು ಇಪ್ಪತ್ನಾಲ್ಕು, ಎರಡು ಸಾವಿರದ ನಾನ್ನೂರು, ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಡೈಲಿ. ಅಂದರೆ ಇದು ಮೇಂಟೈನು ತುಂಬ ಮೇಂಟೈನ್ ಮಾಡಬೇಕು. ಮೇಯ್ನ್ ಬಂದು ಕಳೆ, ಕಳೆ ನೀರು.
ಓಕೆ ಹ್ಞೂ ಹ್ಞೂ
ಬೇಕಾದ್ರೆ ನೀವು ಒಂದು ಗೊಬ್ಬರನ ಒಂದು ಒನ್ ವೀಕು ಒಂದು ಟ್ರಿಪ್ಪು ಕೊಡದೇ ಇದ್ರೂ ನಡೆಯುತ್ತೆ, ಲೇಟಾಗಿ ಕೊಟ್ಟರು ನಡೆಯುತ್ತೆ. ತುಂಬ ಇಂಪಾರ್ಟೆಂಟು ಕಳೆ ಮತ್ತು ನೀರು, ಅಷ್ಟು ಮೇಂಟೈನ್ ಮಾಡಬೇಕು. ನಾವು ಅಡಿಕೆ ಒಳಗೆ ಹಾಕಿದ್ದೀವಿ, ಇದು ಇಂಟರ್ಕ್ರಾಪ್ ಅಡಿಕೆಗೆ ಯೂಸ್ ಆಗಲಿ, ನೀರು ಇದಾಗಲಿ ಅಂತ.
ಹ್ಞೂ.
ಬಟ್ ನೆರಳಿಗೆ ಸರಿಯಾಗಿ ಬರಲ್ಲ ಅಂತಾರೆ. ಸೊ ಅದು ಏನು ಪ್ರಾಬ್ಲಮ್ ಏನೋ ಗೊತ್ತಿಲ್ಲ.
ಓಕೆ.
ಅದು ಒಂದ್ಸರಿ ಚೆನ್ನಾಗಿ ಬಂದಿತ್ತು, ಮತ್ತೆ ಏನೋ ಇದಾಗ್ಬಿಟ್ಟಿದೆ, ಕಳೆ ಬೆಳೆದ್ಬಿಟ್ಟು ನಾವು ಇರಲ್ಲ, ನಾವು ಸ್ವಲ್ಪ ಶೂಟಿಂಗ್ ಹಾಂ ಶೂಟಿಂಗ್ ಅದು ಇದು ಅಂತ ಹೋಯ್ತೀವ, ಹಂಗಾಗಿ ಅದು ಕಳೆ ಬೆಳೆದ್ಬಿಡುತ್ತೆ.
ಹೌದು. ಮೇಂಟೆನೆನ್ಸ್ ಇದೆ. ಹಾಂ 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 ಹಾಂ.
ಎರಡು ಸರಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗೈತೆ ಒಬ್ರಿಗೆ.
ಕಷ್ಟ ಆಯ್ತು.
ಮನೇಲಿ ಸ್ವಲ್ಪ ಒಂದು ಇಬ್ಬರು ಜನ ಇರ್ಬೇಕು ಇದ್ರೊಳಗೆ ಯಾವಾಗಲೂ. ಅಟ್ಲೀಸ್ಟು ಒಬ್ಬರು ಕಳೆ ಅದು ಇದು ಮೇಂಟೈನ್ ಮಾಡ್ತಾ ಇರ್ಬೇಕು ಡೈಲಿ.
ಹಾಂ ಹಾಂ ಹಾಂ.
ಒಂದು ಟೂ ಅವರ್ಸ್ ತ್ರೀ ಅವರ್ಸು ಕಳೆನಾರು ಮೇಂಟೈನ್ ಮಾಡಬೇಕು.
ಓಕೆ.
ನಾವು ಹೋದರೆ ತಿಂಗ್ಳಾನ್ಗಟ್ಲೆ ಹೋಯ್ತೀವಿ, ಬರಲ್ಲ.
ಹಾಂ ಹಾಂ.
ಮನೇಲಿ ಲೇಡೀಸ್ ಇನ್ನು ಎಷ್ಟು ಮೇಂಟೈನ್ ಮಾಡ್ತಾರೆ?
ಓಕೆ.
ಹಿಂಗಾಗಿ ಬೆಳೆ ಈ ಥರ ಆಗಿದೆ.
ಪರವಾಗಿಲ್ವಾ? ಹಾಕಿದ್ದು ಖರ್ಚಿನ ಕೂಲಿ ಎಲ್ಲ ಏನಾರು ಆದಾಯ ಸಿಕ್ಕಿದ್ಯಾ?
ಅಲ್ಲ, ಈಗ ಡೈಲಿ ಹೋಗ ಒಂದು ವೀಕ್ಲಿ ಒಂದು ಮೂರು ಸಾವಿರ ಸಿಗ್ತಿತ್ತು.
ಹೌದಾ, ಪರವಾಗಿಲ್ಲ.
ಹಾಂ, ವಾರ ವಾರ.
ಹಾಂ. ಓಕೆ.
ಇವಾಗ ಸ್ವಲ್ಪ ಅದೇ ಹೂ ಡೌನ್ ಆಗಿದೆ. ಈಗೆಲ್ಲ ಹೂಕಂದು ಹೊರಡ್ತಾ ಇದ್ದಾವೆ.
ಓಕೆ.
ಇನ್ನೊಂಚೂರು ಮೇಂಟೈನ್ ಮಾಡಿದ್ರೆ ಮೂರು ವರ್ಷ ಇರುತ್ತೆ.
ಇದು ಒಂದ್ಸಲ ಹಾಕಿದ್ರೆ ಎಷ್ಟು ವರ್ಷ ಬರುತ್ತೆ? ಅದೇ ಒಂದೇ ಗುಣಿ.
ಹಾಂ, ಮೂರು ವರ್ಷ ಇರುತ್ತೆ.
ಓಕೆ ಓಕೆ. ಹಾಂ.
ಆಮೇಲೆ ಮತ್ತೆ ಅದನ್ನು ಕಿತ್ತರೂ ಮತ್ತೆ ನಿಮ್ಮ ಶುಂಠಿ ಥರನೇ ಅದನ್ನು ಬೀಜ ಮಾರ್ಬೋದು ಗೆಡ್ಡೆ.
ಓಕೆ. ಇದು ಹಾಕಿ ಎಷ್ಟು ದಿವಸಕ್ಕೆ ಹೂವು ಬಿಡುತ್ತೆ ಇದು ಗಿಡಗಳು ಸುಗಂಧರಾಜ?
ಹಾಕಿ ಎರಡು ತಿಂಗಳು ಸ್ಟಾರ್ಟ್ ಆಗುತ್ತೆ.
ಓಕೆ.
ಎರಡು ತಿಂಗಳು ಸ್ಟಾರ್ಟ್ ಆದರೆ ನಿಮಗೆ ಫೋರ್ ಮಂತ್ಸ್ ಫೈವ್ ಮಂತ್ಸಲ್ಲಿ ಫುಲ್ ಕಂಪ್ಲೀಟ್ ಆಗುತ್ತೆ ಎಲ್ಲ. ಅದು ಎಲ್ಲದರಲ್ಲೂ ಎಲ್ಲ ಗುತ್ತಿಲೂ ಹೂವು ಸ್ಟಾರ್ಟ್ ಆಗುತ್ತೆ. ಬರ್ತಾ ಇದೆ ನೋಡಿ ಅದೆಲ್ಲ ಹೊಸ್ದಾಗಿ, ಅದು ಹೋಗ್ಬಿಟ್ಟು ಮತ್ತೆ ಬರ್ತಾ ಇರೋದು. ಹಂಗೆ ನೀಟಾಗಿ ಫಸ್ಟಿಂದ ಮೇಂಟೈನ್ ಮಾಡ್ತಾಯಿದ್ರೆ ಅದ್ರ ಪಕ್ಕದಲ್ಲಿ ಹೂಕಂದು ಹೊರಡ್ತಾ ಇರ್ತವೆ, ಬಿಡ್ತಾ ಇರುತ್ತೆ.
ಹಾಂ, ಆ ಥರನಾ?
ಹಾಂ, ಒಂದ್ಸರಿ ಡಿಲೇ ಬಿಟ್ರೆ ಕಳೆ ಎಲ್ಲ ಬೆಳೆದು ಮತ್ತೆ ಫುಲ್ಲು ಇದಾಗ್ಬಿಟ್ರೆ ಅದು ಹೋದರೆ ಮತ್ತೆ ಅದೇ ಟೈಮ್ ತಗೊಳುತ್ತೆ, ಮತ್ತೆ ಅದೇ ಐದು ತಿಂಗಳು ನಾಲ್ಕು ತಿಂಗಳು ಆರು ತಿಂಗಳು ತಗೊಳುತ್ತೆ.
ಓಕೆ. ಈ ಹೂವನ್ನ ಹಾಕಿದ್ಮೇಲೆ ಈ ಸಣ್ಣ ಟ್ರಿಲ್ಲರು ಆ ಥರದ್ರಲ್ಲಿ ಏನು?
ಹ್ಞೂ ಹೊಡಿಬೋದು. ಇಲ್ಲಿ ಸೆಂಟ್ರಲ್ ಹೊಡಿಯೋಕೆ ಅಂತಲೇ ತಂದೆ ನೋಡಿ, ಅಲ್ಲೇ ಬಿದ್ದೈತೆ ಅದು, ರಿಪೇರಿಯಾಗಿ ಮುಚ್ಚಿಟ್ಟಿದ್ದೀನಿ.
ಹಾಂ. ಓಕೆ. ಹ್ಞೂ, ಮುಚ್ಚಿಬಿಟ್ಟಿದ್ದೀರಾ.
ಹಾಂ, ಅದು ಒಳಗಡೆ ಹೊಡಿಬೋದು, ಚೆನ್ನಾಗಿರುತ್ತೆ. ಅಂದರೆ ಅವು ಅಷ್ಟೊಂದು ತುಂಬ ಯೂಸ್ ಆಗಲಿ. ಇದೇನೋ ಬ ಗಿಡ ಬೆಳೆದ್ಬಿಟ್ಟು ಕ ಫುಲ್ಲು ಸಾಲೆಲ್ಲ ಕ್ಲೋಸ್ ಆಗ್ತವೆ ಜಾಸ್ತಿ.
ದನಗಳನ್ನ ಯೂಸ್ ಮಾಡ್ಕೊಂಡು ಹೊಡಿಯೋಕ್ಕಾಗಲ್ಲ ಅಲ್ವಾ?
ಏ ಆಗಲ್ಲ, ಎಲ್ಲಿ ಅಡಿಕೆ ಎಲ್ಲ ಇದೆಯಲ್ಲ, ಗಿಡ ತುಡಿತವೆ.
ಯಾಕಂದ್ರೆ ತು ಗಿಡಗಳೆಲ್ಲ ತುಂಡ. ಹಾಂ.
ಇವೊಂಚೂರು ಟಚ್ ಆದ್ರೆ ಸಾಕು ಹೋಗ್ಬಿಡ್ತವೆ ಪಟ್ಟಂತ.
ಓಕೆ ಓಕೆ
ಆ ಹೂವು ನೋಡಿದ್ರಲ್ಲ ಅವತ್ತು ಮುರಿಯುವಾಗ ಹಿಂಗೆ ಕೀಳುವಾಗ್ಲೇ ಇದಾಗ್ಬಿಡುತ್ತೆ.
ಓಕೆ. ನೀವು ಇಂದು ಅಡಿಕೆ ಸಸಿದು ನಾನು ನಿನ್ನೆ ಹಿಂದೆ ವಿಡಿಯೋ ಮಾಡಿದ್ದೆ ನಿಮ್ಮದು, ಲಾಕ್ಡೌನ್ ಟೈಮಲ್ಲಲ್ವಾ ಹಾಕಿದ್ದೆ?
ಹೌದು.
ಎಷ್ಟು ವರ್ಷ ಆಯಿತು ಹಾಕಿ?
ಹಾಂ, ಇದು ಎರಡು ಮುಕ್ಕಾಲು ವರ್ಷ ಆಯಿತು. ಹಾಂ, ಮೇ ಬಂದರೆ ಮೂರು ವರ್ಷ ಆಗುತ್ತೆ. ಚೆನ್ನಾಗಿದೆ. ನಾನಂದರೆ ಇದನ್ನು ಸ್ಟಾರ್ಟಿಂಗೆಲ್ಲ ತುಂಬ ಮೇಂಟೈನ್ ಮಾಡಲಿಲ್ಲ ಅಡಿಕೆ ಗಿಡನ.
ಹಾಂ ಹಾಂ.
ಇಲ್ಲಾಂದರೆ ಮೋಸ್ಟ್ಲಿ ಇಷ್ಟೊತ್ತಿಗೆ ತ್ರೀ ಇಯರ್ಸಿಗೆ ಒಂದೊಂದು ಸಸಿ ಮೂರು ವರ್ಷಕ್ಕೆ ಫಸಲು ಬಿಡುತ್ತೆ ಅಂತಾರಲ್ಲ, ಇದಕ್ಕೆ ಸಿ ಹಿಂಗಾರ ಬರುತ್ತೆ ಅಂತಾರಲ್ಲ, ಅಲ್ಲಲ್ಲ ಹಿಂಗೆ ಒಂದೊಂದು ಹಿಂಗಾರ ಬರುತ್ತಂತೆ ಕೆಲವರು, ಇದು ತಜ್ಞರು ಹೇಳ್ತಾರೆ.
ಇಲ್ಲ ಇಲ್ಲ, ಬಿಡಲ್ಲ. ಎಂಟು ಏಳು ಏಳು ವರ್ಷದ ಮೇಲೆ ಆಗ್ಬೇಕು. ಹಾಂ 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 ಹಾಂ
ಸೊ ಹಂಗೆ ಬರೋದೇ, ನಾವು ಅಷ್ಟೊಂದೆಲ್ಲ ಮೇಂಟೈನ್ ಮಾಡಿಲ್ಲ.
ಹಾಂ ಹಾಂ.
ಬಟ್ ಈಗ ನಾರ್ಮಲಾಗಿ ನೀರಿದ್ದಾಗ ಬಿಡೋದು, ಇಲ್ಲಾಂದರೆ
ಇನ್ನ ಒಂದು ಎರಡು ಮೂರು ವರ್ಷ, ಮೂರು ನಾಲ್ಕು ವರ್ಷ ಹೋದ್ಮೇಲೆ ಎಲ್ಲವೂ ಒಂದೇ ಸತಿ ಬರ್ತವೆ.
ಹಾಂ, ಇನ್ನು ಬೇಕು, ಇನ್ನು ಮೂರು ವರ್ಷ, ಇನ್ನು ಮೂರು ವರ್ಷ ಅಂತೂ ಬೇಕು.
ಬೇಕು.
ಈ ಕಡೆ ಇದು ಪರವಾಗಿಲ್ಲ, ಸ್ವಲ್ಪ ಅದು ಒಂದು ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಆಗ್ಬಿಟ್ಟಿದೆ ಆ ಕಡೆಗೆ.
ಹಾಂ ಹಾಂ ಹಾಂ.
ಅವು ಒಂದು ಸ್ವಲ್ಪ ಗಿಡ ಡಲ್ ಆಗಿದ್ದಾವೆ. ಈ ಸರಿ ಅವೆಲ್ಲ ರೆಡಿ ಮಾಡಬೇಕು.
ಎಷ್ಟು ಎಕರೆಗೆ ನೀವು ಮಾಡಿದ್ದು ಅಡಿಕೆನ?
ಅಡಿಕೆ ಒಂದೂವರೆ
ಒಂದೂವರೆ ಎಕರೆಗೆ ಮಾಡಿ. ಮಂಜಣ್ಣ, ಶೂಟಿಂಗ್ ಅಂತ ಏನೋ ಹೇಳಿದ್ರಲ್ಲ, ಅದ್ರ ಬಗ್ಗೆ ಏನು ಸ್ವಲ್ಪ ತಿಳಿಸ್ಕೊಡಿ.
ಜಾ ಅದು ವರ್ಕ್ ಮಾಡ್ತೀನಿ, ಕೋ ಡೈರೆಕ್ಟ್ರಾಗಿ ರೈಟ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
Kannada films.
so ಹಾಂ, ಫ್ರೀ ಟೈಮಲ್ಲಿ ಇಲ್ಲೂ ಮಾಡ್ತೀನಿ.
ಓಕೆ
ಸೊ ಇವಾಗ ರೀಸೆಂಟಾಗಿ ಈಗ ನಾನು ಮತ್ತು ಗುಂಡ ಪಾರ್ಟ್ ಟೂ ಮಾಡ್ತಾಯಿದ್ದೀವಿ. ಅದು ಸೀಕ್ವೆಲ್. ಫಸ್ಟು ಪಾರ್ಟ್ ಎಲ್ಲ ನೋಡಿದ್ದೀರಾ ಅನಿಸುತ್ತೆ ಡಾಗ್ದು.
ಓಕೆ.
ಅದು ಶಿವರಾಜ್ ಕೆ ಆರ್ ಪೇಟೆ ಮಾಡಿದರು. ಇವಾಗ ರಾಕೇಶ್ ಅಡಿಗ, ಜೋಶ್ ಹೀರೋ ಅವರು ಮಾಡಿದ್ದಾರೆ.
ಹಾಂ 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 ಹಾಂ.
ಮತ್ತು ರಚನಾ ಇಂದರು ಲವ್ ಮಾಕ್ಟೈಲಲ್ಲಿ ಮಾಡಿದ್ದಾರೆ ಸೆಕೆಂಡ್ ಹೀರೋಯಿನ್ ಆಗಿ.
ಓಕೆ.
ಸೊ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ಪಾರ್ಟ್ ಟು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಕಂಪ್ಲೀಟ್ ಆಗಿದೆಯಾ?
ಇನ್ನೊಂದು ಟ್ವೆಂಟಿ ಡೇಸ್ ಫಿಫ್ಟೀನ್ ಡೇಸ್ ಇದೆ.
ಓಕೆ.
ಅದು ಊಟಿ ಶೆಡ್ಯೂಲ್ ಇದೆ, ಅದು ಮುಗಿದ್ರೆ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ವರ್ಕ್ ಇದ್ದಾಗ ಅಲ್ಲಿ, ಅಲ್ಲಿಲ್ಲ ಅಂದರೆ ಇಲ್ಲಿ.
ರೈತರ ಕೆಲಸ.
ಹಾಂ, ಬೆಂಗಳೂರಲ್ಲಿದ್ದರೆ ರೈತ ರೈಟ್ರು, ಊರಲ್ಲಿದ್ದರೆ ರೈತರು, ಹಂಗೆ ಆಗಿದೆ.
ಹಾಂ ಹಾಂ. ಒಟ್ಟು ಹಾಂ. <laughs> ಓಕೆ. ಸಾಂಗ್ಸದ್ದು ಎಲ್ಲ ಲಿರಿಕ್ಸ್ ಎಲ್ಲ ಬರೀತಿರ್ತೀರಾ?
ಹಾಂ, ಬರಿತೀನಿ ಬರಿತೀನಿ.
Okay okay. Education ಏನು ಮಂಜಣ್ಣ ನೀವು ಮಾಡಿರೋದು?
ನಮ್ಮದು ಡಿಗ್ರಿ, ಆಮೇಲೆ T C H, D B S R B ಅಂತ ಒಂದು ರಿಸರ್ವ್ ಬ್ಯಾಂಕ್ ಒಂದು ಇದು ಮಾಡಿದ್ದೆ training, ಅದು ಹೋಗಲಿಲ್ಲ.
Okay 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 okay
so ಈ ಕಡೆಗೆ ಬಂದಲ್ಲ ಸಿನಿಮಾದಲ್ಲಿ ಸಿನಿಮಾದಲ್ಲಿ diploma in anchoring, diploma in direction ಮಾಡಿದೆ.
okay.
So ಹಂಗಾಗಿ ಈ ಫೀಲ್ಡಲ್ಲೇ ಉಳ್ಕೊಂಡೆ, ಸಿನಿಮಾ ಫೀಲ್ಡಲ್ಲೇ.
ಹಾಂ ಹಾಂ. ಎಂದಾದರೂ ಒಂದಿನ ಕಷ್ಟಪಟ್ಟರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಸಿಗ್ ಹೌದು
ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಸಿನಿಮಾ ಅಂದ್ರೇ ಪೇಷನ್ಸು, ತಾಳ್ಮೆ.
ಹೌದು ಹೌದು ಹೌದು.
ಅದಕ್ಕೆ ಎಷ್ಟು ನಾವು ಪೇಷನ್ಸಿಂದ ಇರ್ತೀವೋ ತಾ ಒಟ್ಟಿಗೆ ಕಾಯಬೇಕು.
ಹಾಂ.
ಸದ್ಯದಲ್ಲಂತೂ ಆಗಲ್ಲ ಯಾವುದು.
ಓಕೆ ಓಕೆ.
ವೆಯ್ಟ್ ಮಾಡ್ತಾಯಿದ್ದೀವಿ ನೋಡೋಣ ಅಂತ.
ಭೂಮಿ ಅಂತೂ ಕೈ ಬಿಡಬೇಡಿ, ಅದು ನಿಮ್ಮನ್ನು ಕೈ ಬಿಡಲ್ಲ.
ಭೂಮಿ ಕೈ ಬಿಡಲ್ಲಪ್ಪ, ಭೂಮಿ ಕೈ ಬಿಡಲ್ಲ.
ಹಾಂ ಹಾಂ.
ಯಾರು ಕೈ ಬಿಟ್ಟರು ಅದು ನಮ್ಮ ಕೈ ಬಿಡಲ್ಲ. ಸೊ ಹಂಗಾಗಿ ಅದನ್ನೇ ನಂಬಲೇಬೇಕು ಯಾವತ್ತು.
ಹೌದು. ಹ್ಞೂ.
ನಾವು ರೈತರ ಮಕ್ಕಳಾಗಿ ಫಸ್ಟ್ ಪ್ರಿಫರೆನ್ಸ್ ಅದಕ್ಕೆ.
ಹೌದು. ಓಕೆ.
ಸೊ ಆಮೇಲೆ ಬೇರೆ ಪ್ರೊಫೆಷನ್
ಹೌದೌದು. ಹ್ಞೂ, ಸರಿ, ಒಳ್ಳೇದಾಗಲಿ ಮಂಜಣ್ಣ.
ಇದು. Thank you, ನಿಮಗೂ ಒಳ್ಳೇದಾಗಲಿ.
Okay okay
ಹಿಂಗೆ ನಮ್ಮ ರೈತರ ವೀಡಿಯೋಗಳು ಮಾಡ್ತಾಯಿರಿ, ರೈತರಿಗೆ ಅನುಕೂಲ ಆಗ್ತಿರುತ್ತೆ.
okay okay. ನನ್ನ ಭಾಳಷ್ಟು ವಿಡಿಯೋಗಳನ್ನು ನೋಡ್ತಾರೆ ನಮ್ಮ ಪಕ್ಕದ ತೋಟದವರು, ಊರಿನವರು.
ಹೌದು, ನಿಮ್ಮದೆಲ್ಲ ನೋಡ್ತಿರ್ತೀವಿ.
ಇವರು ಬ್ರಹ್ಮದೇವರಳ್ಳಿ ಅಂತ ಇದೆ ನಮ್ಮೂರ ಪಕ್ಕ, ಆ ಊರಿನ ರೈತರು. ಖುಷಿನಾ ರೈತರ ಕೆಲಸ ಮಾಡೋದಕ್ಕೆ?
ಖಂಡಿತ ಖುಷಿ ಇದೆ.
ಚೆನ್ನಾಗಿ ಓದಿದ್ದಾರೆ ಅವರು ಸಹ, ಎಜುಕೇಷನ್ ಆಗಿದೆ, ಆದ್ರೂ ಕೃಷಿನಲ್ಲಿ ಇಂಟ್ರೆಸ್ಟ್ ಇಟ್ಕೊಂಡು ಮಾಡ್ತಿದ್ದಾರೆ.
ಇದ್ರ
ಹಾಂ.
ಮಾಡಬೇಕಲ್ಲ ಮತ್ತೆ, ಇದೇ ಶಾಶ್ವತ ಯಾವತ್ತೂ, ಇದೇ ಸಾಕದು.
ಹೌದು ಹೌದು ಹೌದು.
ಅಲ್ಲ, ಎಲ್ಲರಿಗೂ ಅನ್ನ ಬೆಳೆದು ಕೊಡ್ತೀವಿ ಅಂದರೆ ಮತ್ತೆ ನಾವೇನು ಕಮ್ಮಿನಾ ರೈತರು ಅಲ್ವಾ?
ಅದೇ ಮತ್ತೆ. ಹೌದು.